ಹರಿ ಓಂ. ನಮಸ್ಕಾರ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನಾನೀಗ ಸಂಡೂರು, ಬಳ್ಳಾರಿ ಜಿಲ್ಲೆಯ ಸಂಡೂರಿನ ಹತ್ತಿರದಲ್ಲಿರುವಂತಹ ಶ್ರೀ ಕುಮಾರಸ್ವಾಮಿ ದೇವಸ್ಥಾನದಲ್ಲಿ ಇದ್ದೇನೆ. ದರ್ಶನ ಆಯಿತು. ದರ್ಶನ ಆದಮೇಲೆ ಹನ್ನೆರಡು ಮೂವತ್ತಕ್ಕೆ ಪ್ರಸಾದ ಕೂಡ ಸೇವನೆ ಮಾಡಿದ್ವಿ. ಸೊ ಇಲ್ಲಿ ಒಂದು ವಿಶೇಷ ಏನಂತ ಹೇಳಿದ್ರೆ, ಸ್ಕಾಂದ ಪುರಾಣದಲ್ಲಿ ಬರುವಂತಹ ವಿಚಾರ ಈ ಸ್ಥಳದ ಬಗ್ಗೆ ಉಲ್ಲೇಖ ಇದೆ. ಪಾರ್ವತೀದೇವಿ ಮಗ ಕುಮಾರಸ್ವಾಮಿಯನ್ನು ನೀನು ಮದುವೆಯಾಗಬೇಕು ಅಂತ ಕೇಳಿದಾಗ ಅದಕ್ಕೆ ಸ್ವಾಮಿ ಒಪ್ಪೋದಿಲ್ಲ. ಅವರು ಕೈಲಾಸ ಬಿಟ್ಟು ಬಂದು ಬಿಡುತ್ತಾರೆ. ನಂತರ ಪಾರ್ವತೀ ದೇವಿಯೂ ಕೂಡ ಬಿಡೋದಿಲ್ಲ. ಹೇಗಾದರೂ ಮಾಡಿ ಮಗನಿಗೆ ಮದುವೆ ಮಾಡಬೇಕು ಅಂತ ಆಲೋಚನೆಯಲ್ಲಿ ಇರ್ತಾಳೆ ಪಾರ್ವತೀದೇವಿ. ಆದರೆ ಸ್ವಾಮಿಗೆ ಮದುವೆಯಾಗುವುದು, ಬಂಧನದಲ್ಲಿ ಸಿಲುಕೊಳ್ಳೋದು ಇಷ್ಟ ಇರೋದಿಲ್ಲ. ಆದರೂ ತಂದೆ ತಾಯಿಗೆ ಅದು ಇಷ್ಟ ಇದ್ದೇ ಇರುತ್ತಲ್ವ, ಮದುವೆ ಆಗಬೇಕು ಅಂತೇಳಿ. ಅದಕ್ಕೆ ನಿರಂತರವಾಗಿ ತಪ್ಪಿಸ್ಕೊಂಡು ಹೋಗ್ತಾ ಇರ್ತಾನೆ ಸ್ವಾಮಿ. ಮತ್ತು ಮಗನನ್ನು ಹಿಂಬಾಲಿಸ್ಕೊಂಡು ಪಾರ್ವತಿ ದೇವಿಯು ಕೂಡ ಬರ್ತಾ ಇರ್ತಾಳೆ. ಇಲ್ಲಿ ಕೊನೆಯಲ್ಲಿ ಸ್ವಾಮಿ ಬಂದಂಥ ಜಾಗ ಇದು. ಈಗ ಸಂಡೂರು ಬಳಿ ಇರುವಂತಹ ಈ ಈ ಕುಮಾರ ಸ್ವಾಮಿ ಈ ಗಿರಿ ಏನಿದೆ, ಲೋಹಗಿರಿ ಅಂತ ಕರೀತಾರೆ. ಸೊ ಇಲ್ಲಿ ಬರ್ತಾನೆ. ಇಲ್ಲೂ ಬಂದರೂ ಕೂಡ ಪಾರ್ವತಿ ದೇವಿ ಬಿಡೋದಿಲ್ಲ, ನೀನು ಮದುವೆ ಆಗಲೇಬೇಕು ಅಂತ ಒತ್ತಾಯ ಮಾಡ್ತಾಳೆ. ನಂತರ ಶಿವನೂ ಕೂಡ ಇಲ್ಲಿ ಬಂದು ತಾಯಿಗೆ ಯಾಕೆ ನೋವು ಕೊಡ್ತೀಯಾ, ಮನಸ್ಸಿಗೆ ನೋವು ಕೊಡಬೇಡ, ನೀನು ಮದುವೆಯಾಗು, ಮದುವೆಯಾಗದೆ ಇರಬಾರ್ದು ಅಂತ ಶಿವನೂ ಕೂಡ ಕುಮಾರಸ್ವಾಮಿಗೆ ಹೇಳ್ತಾನೆ. ಅದಕ್ಕೂ ಕೂಡ ಕುಮಾರಸ್ವಾಮಿ ಅದಕ್ಕೆ ಒಪ್ಪೋದಿಲ್ಲ. ಮತ್ತು ಕೊನೆಯಲ್ಲಿ ಪಾರ್ವತೀ ದೇವಿಗೆ ತುಂಬ ನೋವುಂಟಾಗಿ, ನಾನೇನು ನೀನು ಚಿಕ್ಕವನಿದ್ದಾಗ ನನ್ನ ಎದೆಹಾಲು ಉಣಿಸಿದ್ದೆ, ಅದನ್ನು ಕಕ್ಕಿಬಿಡು ಅಂತ ಕೋಪದಿಂದ ತಾಯಿ ಹೇಳ್ತಾಳೆ. ಅದಕ್ಕೆ ಕುಮಾರಸ್ವಾಮಿ ಕುಡಿದಂಥ ಹಾಲನ್ನು ಕಕ್ಕುತ್ತಾನೆ. ಅದೇ ಒಂದು ಕೆಂಪು ಬಿಳಿಯ ಒಂದು ಗುಡ್ಡವಾಗಿ, ಒಂದು ರಾಶಿಯಾಗಿ, ಒಂದು ಗುಡ್ಡದ ಥರ ಅದು ಒಂದು ಇಲ್ಲೇ ಒಂದು ಕಿಲೋಮೀಟರ್ ದೂರದಲ್ಲಿ ಇದೆ. ನಾನು ಅಲ್ಲಿ ಹೋಗಲಿಕ್ಕಾಗಲಿಲ್ಲ. ನಂತರ ಇನ್ನೂ ಇದೆ ನಾನು ಕೊಟ್ಟಂಥ ಹಾಲು, ಅದನ್ನು ಕಕ್ಕಿಬಿಡು ಅಂತ ಹೇಳಿದಾಗ ಇನ್ನೂ ಕಕ್ಕುತ್ತಾನೆ. ನಂತರ ರಕ್ತ ಹೊರಗೆ ಬರುತ್ತೆ. ನಂತರ ಅಲ್ಲಿ ಒಂದು ಬಿಳಿ ಗುಡ್ಡದ ಮೇಲೆ ಒಂದು ಕೆಂಪು ಬಣ್ಣದ ಗುಡ್ಡ ಕೂಡ ಅಲ್ಲಿ ಇದೆ. ಒಂದು ದೊಡ್ಡ ಒಂದು ಗುಡ್ಡೆ ಥರ ಅಲ್ಲಿ ಇದೆ. ಸೊ ಅದನ್ನು ನಮಗೆ ಹಣೆಗೆ ಹಚ್ಕೊಳ್ಳೋದಕ್ಕೆ ಕೊಡ್ತಾರೆ. ಇಲ್ಲಿ ನಮಗೆ ಸಿಕ್ಕಿದೆ ಅದು. ಸೊ ಈ ರೀತಿ ಒಂದು ಐತಿಹ್ಯ ಇದೆ. ಮತ್ತು ಕೊನೆಗೆ ಶಿವನು ಮತ್ತು ಪಾರ್ವತಿಯು ತುಂಬ ಬೇಸರ ಮಾಡಿಕೊಂಡಿರೋದ್ರಿಂದ ಅದಕ್ಕೆ ಕುಮಾರಸ್ವಾಮಿ, ನಾನು ಈ ಜಾಗದಲ್ಲಿ ನಾನು ಮದುವೆ ಆಗೋದಿಲ್ಲ, ನಾನಿಲ್ಲಿ ಕುಮಾರಸ್ವಾಮಿಯಾಗಿ ಇರ್ತೀನಿ, ಮತ್ತು ಇನ್ನೊಂದು ಸಂದರ್ಭದಲ್ಲಿ ಒಂದು ಬೇರೆ ಜಾಗದಲ್ಲಿ ನಾನು ಮದುವೆ ಆಗ್ತೀನಿ ಅಂತ ಹೇಳಿದ ಮೇಲೆ ತಾಯಿ ಪಾರ್ವತಿಗೆ ಮತ್ತು ತಂದೆ ಶಿವನಿಗೆ ಸಮಾಧಾನ ಆಗುತ್ತೆ. ನಂತರ ಅವರು ಇಲ್ಲಿ ಕೂಡ ನೆಲೆಸಿದ್ದಾರೆ. ಪಾರ್ವತಿ ದೇವಿಯ ದೇವಸ್ಥಾನ ಇದೆ, ಕುಮಾರಸ್ವಾಮಿ ದೇವಸ್ಥಾನ ಇದೆ, ಮತ್ತು ಶಿವನ ದೇವಸ್ಥಾನವು ಇಲ್ಲಿ ಪಾತಾಳದಲ್ಲಿ ಇದೆ, ಅಂದರೆ ಕೆಳಗಡೆ ಇದೆ. ಅದು ಪಾತಾಳಕ್ಕೆ ಹೋಗ್ತಾ ಇರ್ತಾನೆ, ಸಾಕಾಗುತ್ತೆ, ನೀನು ಮದುವೆ ಮಾಡ್ಕೊಳ್ತಾ ಇಲ್ಲ ಅಂತ ಪಾತಾಳಕ್ಕೆ ಹೋಗ್ತಾ ಇರಬೇಕಾದ್ರೆ ಕುಮಾರಸ್ವಾಮಿ ನಂತರ ತಂದೆಯನ್ನು ತಡೆದು ನಾನು ಖಂಡಿತ ಮದುವೆ ಆಗ್ತೀನಿ ಅಂತ ಹೇಳಿದ ಮೇಲೆ ಶಿವ ಪಾತಾಳಕ್ಕೆ ಹೋಗೋದಿಲ್ಲ. ಸೊ ಇಲ್ಲೇ ಇರ್ತಾನೆ. ಸೊ ಎಲ್ಲ ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದಾನೆ. ಸೊ ಅಂತಹ ಒಂದು ಐತಿಹ್ಯ, ಒಂದು ಪೌರಾಣಿಕ ಮಹತ್ವವುಳ್ಳಂತಹ ಜಾಗ ಇದು ಕುಮಾರಸ್ವಾಮಿ ಪರ್ವತ, ಇದು ಲೋಹಗಿರಿ. ಮತ್ತು ಇಲ್ಲಿ ಹಿಂದೆ ತಾರಕಾಸುರನ ವಧೆಗೋಸ್ಕರ ಇಲ್ಲಿ ಜಾಸ್ತಿ ಈ ಕಬ್ಬಿಣದಿಂದ ಆಯುಧಗಳನ್ನು ತಯಾರು ಮಾಡ್ತಾ ಇದ್ರಂತೆ. ಹಾಗಾಗಿ ಈ ಸಂಡೂರು ತಾಲೂಕಿನಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ ವಿಪರೀತ ಈ ಕಬ್ಬಿಣದ ನಿಕ್ಷೇಪ, ಅದಿರಿನ ನಿಕ್ಷೇಪ ಇಲ್ಲಿ ಭರ್ಪೂರಿದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಇಡೀ ಭಾರತ ದೇಶಕ್ಕೆ ಒಂದು ಎಷ್ಟೋ ವರ್ಷಗಳ ಕಾಲ ಊಟವನ್ನು ಹಾಕಿದರೂ ಕೂಡ ಸವಿಯೋದಿಲ್ಲ, ಅಷ್ಟರ ಮಟ್ಟಿಗೆ ಸಂಪತ್ತು ಈ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಇದೆ ಅಂತೇಳಿ ಹೇಳ್ತಾರೆ. ಸೊ ಅಂತಹ ಒಂದು ಸಂಪದ್ಭರಿತ ತಾಲೂಕು, ಸಂಪದ್ಭರಿತ ಜಿಲ್ಲೆ ಬಳ್ಳಾರಿ. ಸೊ ಇಂತಹ ಒಂದು ಶ್ರೇಷ್ಠವಾದ ಒಂದು ಜಾಗದಲ್ಲಿ, ಪೌರ ಪುರಾಣ ಮಹತ್ವ ಪೌರಾಣಿಕ ಮಹತ್ವವುಳ್ಳ ಜಾಗದಲ್ಲಿ ನಾನಿದ್ದೀನಿ. ಇದನ್ನೆಲ್ಲ ತಾವು ದರ್ಶನ ಮಾಡಿಕೊಳ್ಬೇಕಿಂದ ನಾನು ನಿಮಗೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಸೊ ನೀವೆಲ್ಲ ಒಂದು ಬಾರಿ ಇಲ್ಲಿಗೆ ಬಂದು ಭೇಟಿಯಾಗಿ ದರ್ಶ್ ದರ್ಶನ ಮಾಡಿಕೊಳ್ಳಿ ಸ್ವಾಮಿದು. ಮತ್ತು ಮುಂಚೆ ಹೆಂಗಸರಿಗೆ ಇಲ್ಲಿ ಸ್ವಾಮಿಯ ದರ್ಶನಕ್ಕೆ ಅವಕಾಶ ಇರಲಿಲ್ಲ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ತಾಯಂದಿರೂ ಕೂಡ, ಎಲ್ಲ ಸ್ತ್ರೀಯರೂ ಕೂಡ ಇಲ್ಲಿ ಬಂದು ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಪುನೀತರಾಗಬಹುದು. ಮತ್ತು ಮಧ್ಯಾಹ್ನ ಹನ್ನೆರಡುವರೆಯಿಂದ ಒಂದೂವರೆ ತನಕ ಪ್ರಸಾದದ ವ್ಯವಸ್ಥೆಯೂ ಇರುತ್ತೆ. ಸೊ ಆ ರೀತಿ ನೀವು ಸುಮಾರು ಒಂದು ಹನ್ನೊಂದುವರೆಗೆ ಬಂದರೆ ಇಲ್ಲೆಲ್ಲ ನೋಡಿಕೊಂಡು ನಂತರ ಪ್ರಸಾದ ಸೇವನೆ ಮಾಡಿ ನೀವು ತೆರಳಬಹುದು. ಸೊ ನಿಮಗೆಲ್ಲ ಮಂಗಳವಾಗಲಿ, ಆ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶಿವಶಂಕರ್, ಜೈ ಶ್ರೀ ಕುಮಾರಸ್ವಾಮಿ.